ಹರಪನಹಳ್ಳಿ ತಾಲೂಕು ಮೈದೂರು ಗ್ರಾಮದಲ್ಲಿ ದೊರೆತಂಥ, ಅಂದರೆ ಈಶ್ವರ ದೇವಸ್ಥಾನದಲ್ಲಿ ಮತ್ತು ಶ್ರೀ ಕೋಡಿ ಬಸವೇಶ್ವರ ದೇವಸ್ಥಾನದಲ್ಲಿ ದೊರೆತಂಥ ಹತ್ತು ಹನ್ನೊಂದನೇ ಶತಮಾನದ ಶಿಲಾಶಾಸನಗಳು. ಇದು ಊರಿನ ಕರಿಗಲ್ಲು ಪಕ್ಕದಲ್ಲಿರುವ ಈಶ್ವರ ದೇವಸ್ಥಾನದ ಹತ್ತಿರ ಇರುವ ಉಬ್ಬು ಶಿಲ್ಪೆ, ಅಂದರೆ ಗಜಲಕ್ಷ್ಮಿಯ ಶಿಲ್ಪ. ಇದಕ್ಕೆ ಇವಾಗ ಅದು ಬಣ್ಣ ಸುಣ್ಣ ಬಡಿದು ಇದು ಮಾಡಿದ್ದಾರೆ. ಇದು ಒಂದು ಹಳೆಯ ಉಬ್ಬು ಶಿಲ್ಪ. ಮೈದೂರು ಗ್ರಾಮದಲ್ಲಿರುವಂಥ ಹನ್ನೊಂದು ಹತ್ತು ಹನ್ನೊಂದನೇ ಶತಮಾನದ ಪುರಾತನದ ಶಿಲೆಗಳು ಮತ್ತು ಶಿಲಾಶಾಸನಗಳು.